ಕಷ್ಟಪಟ್ಟು ಚಳಿಗಾಲದ ಅಧಿವೇಶನ ಉತ್ತರ ಕರ್ನಾಟಕದ ಬಗ್ಗೆ ಸಮಗ್ರ ಚರ್ಚೆ ಆಗ್ಬೇಕು, ಬಾಣಂತರ ವಿಚಾರ ಇದೆ, ವಕ್ಫ್ ವಿಚಾರ ಇದೆ, ಜ್ವಲಂತ ಸಮಸ್ಯೆಗಳ ಬಗ್ಗೆ ಚರ್ಚೆ ಆಗ್ಬೇಕು ಅಂತ ಹೇಳಿದ್ರೆ ಚರ್ಚೆ ಮಾಡ್ಬೇಕು ಅಂತಕ್ಕಂತ ಆಸಕ್ತಿ ಆಡಳಿತ ಪಕ್ಷಕ್ಕಿಲ್ಲ. ಸರಿಯಾದ ರೀತಿ ಚರ್ಚೆ ಆಗ್ಬೇಕು, ಸದನ ಸರಿಯಾಗಿ ನಡಿಬೇಕು, ಆ ನಡೆಸ್ತಕ್ಕಂಥ ಕರ್ತವ್ಯ ಹೊತ್ತಿರ್ತಕ್ಕಂಥ ಸಭಾಧ್ಯಕ್ಷರು ಕೂಡ ಇವತ್ತು ಕಾಂಗ್ರೆಸ್ಸಿನ ತಾಳಕ್ಕೆ ತಕ್ಕಂತೆ ಕುಣಿತಾ ಇದ್ದಾರೆ. ಅವರು ಸಂಪೂರ್ಣವಾಗಿ ಸದನದ ನಿಯಮಾವಳಿಗಳನ್ನ ಗಾಳಿಗೆ ತೂರ್ತಕ್ಕಂಥ ಕೆಲಸ ಇವತ್ತು ಸಭಾಧ್ಯಕ್ಷ ಮಾಡ್ತಾ ಇರ್ತಕ್ಕಂಥದ್ದು ದುರ್ದೈವ. ನಿನ್ನೆ ದಿನ ವಿರೋಧ ಪಕ್ಷದ ನಾಯಕರು ನಾವೆಲ್ಲರೂ ಸಹ ಪಕ್ಷದ ಮುಖಂಡರು, ಹಿರಿಯ ಶಾಸಕರುಗಳು ನಿನ್ನೆ ಸಭಾಧ್ಯಕ್ಷರನ್ನ ಭೇಟಿ ಮಾಡಿ ಎನಫ್ is enough, ಸದನ ಸರಿಯಾಗಿ ನಡಿಬೇಕು, ಈ ರೀತಿ ನಿಮ್ಮ ಕುಮ್ಮಕ್ಕಿನಿಂದನೇ ಆಗ್ತಾ ಇದೆ, ಈ ತರ ನಡೆಸ್ತೀರಿ ಅಂತ ಹೇಳಿದ್ರೆ ನಾವು ಸದನಕ್ಕೆ ಬರೋದಿಲ್ಲ ಅನ್ನುವ ಎಚ್ಚರಿಕೆಯನ್ನು ಕೂಡ ನಿನ್ನೆ ನೀಡಿದ್ದೇವೆ. ಇದರ ನಡುವೆನೂ ಸಹ ಇವತ್ತು ಪ್ರಶ್ನಾವಳಿಗಳು ಮುಗಿದಿದ್ದಾವೆ, ಚರ್ಚೆಗಳಾಗಿದೆ. ಈಗ ನಾವೇನು ಇವತ್ತು ವಿರೋಧ ಪಕ್ಷ ಚರ್ಚೆ ಮಾಡ್ಬೇಕಿತ್ತು ವಕ್ಫ್ ವಿಚಾರವನ್ನ, ಅದ್ರ ಬಗ್ಗೆ ಚರ್ಚೆ ಮಾಡೋದನ್ನ ಬಿಟ್ಟು ಏಕಾಏಕಿ ಬೇರೆ ಬೇರೆ ವಿಚಾರಗಳನ್ನ ತೆಗೆದುಕೊಳ್ತಾರೆ ಅಂತ ಹೇಳಿದ್ರೆ ಇವತ್ತು ಮುನಿರತ್ನ ಬಗ್ಗೆ ಈಗೇನಿದೆ ಚರ್ಚೆ ಮಾಡತಕ್ಕಂಥದ್ದು, ಹಿಂದೆ ಆಲ್ರೆಡಿ SIT ಮುಂದಿದೆ, ಮುನಿರತ್ನ ಈಗಾಗಲೇ ಕೋರ್ಟ್ ಅಲ್ಲಿ ಮ್ಯಾಟರ್ ನಡೀತಿದೆ, ಜೈಲ್ಗೆ ಹೋಗಿ ಬಂದಿದ್ದಾರೆ. ಸದನದಲ್ಲಿ ಏನ್ ಚರ್ಚೆ ಮಾಡ್ತೀರಿ? ಅಂದ್ರೆ ಸದನದ ಸಮಯವನ್ನ ವ್ಯರ್ಥ ಮಾಡ್ಬೇಕಾದ್ರೆ ನೀವು ಅದಕ್ಕೆ ನಾವು ಅವಕಾಶ ಕೊಡ್ಬೇಕಾ? ಮುಖ್ಯಮಂತ್ರಿಗಳು ನಿನ್ನೆನೂ ಸದನಕ್ಕೆ ಬಂದಿಲ್ಲ, ಇವತ್ತು ಕೂಡ ಸದನಕ್ಕೆ ಬಂದಿಲ್ಲ. ಈಗಾಗಲೇ ಶುಕ್ರವಾರ ಮುಗಿತು ಸದನ, ಏನ್ ಮಾಡಕ್ ಕೊಟ್ಟಿದ್ದಾರೆ ಹಾಗಾದ್ರೆ ಇವರು? ಪ್ರಜಾಪ್ರಭುತ್ವದ ಕಗ್ಗೊಲೆ ಇದು. ನಾವು ಕೇವಲ ಬಾಯಿ ಮಾತಲ್ಲಿ ಹೇಳ್ತಕ್ಕಂಥದ್ದು ತಾವು ಕೂಡ ನೋಡ್ತಾ ಇದ್ದೀರಿ. ಇವತ್ತೇನು ಅಬ್ಬಬ್ಬ ಅವತ್ತು ಆ ಅನುಭವ ಮಂಟಪದ ತೈಲ ಚಿತ್ರ, ಏನು ಅನುಭವ ಮಂಟಪನೇ ಕಟ್ ಬಂದಿದ್ದಾರೆ ಸಿದ್ದರಾಮಯ್ಯನವರು. 500 ಕೋಟಿ ಖರ್ಚು ಮಾಡಿ, 500 ಕೋಟಿ ಖರ್ಚು ಮಾಡಿ ಅನುಭವ ಮಂಟಪ ಇನಾಗ್ರೇಷನ್ ಮಾಡಿ ಲೋಕಾರ್ಪಣೆ ಮಾಡಿ ಬಂದಿದ್ದಾರೆ ಅಂತ ಹೇಳಿ ಅಷ್ಟು ಅರ್ಧ ದಿನ ಚರ್ಚೆಗೆ ಅವಕಾಶ ಕೊಟ್ರು. ನಾವು ತಾಳ್ಮೆಯಿಂದ ಸುಮ್ಮನೆ ಕೂತಿದ್ವಿ. ಈ ರೀತಿ ಮನ ಬಂದಂತೇನು ಇತ್ತು ಸಭಾನಾಯಕರು ನಡ್ಕೊಳ್ತಾ ಇದ್ದಾರೆ, ಸಭಾಧ್ಯಕ್ಷರು ನಡ್ಕೊಳ್ತಾ ಇದ್ದಾರೆ. ಖಂಡಿತ ಇದು ಅವ್ರಿಗೂ ಶೋಭೆ ತರೋದಿಲ್ಲ, ಆಡಳಿತ ಪಕ್ಷಕ್ಕೂ ಶೋಭೆ ತರೋದಿಲ್ಲ. ನಾವು ವಿರೋಧ ಪಕ್ಷ ಕೂಡ ನಾವು ಕೆಲಸ ಮಾಡೋದಕ್ಕೆ ಆಗ್ತಾ ಇಲ್ಲ. ಇದು ಪ್ರಜಾಪ್ರಭುತ್ವದ ಕಗ್ಗೊಲೆ.
ಸಭಾಧ್ಯಕ್ಷರ ಬಗ್ಗೆ ಪದೇ ಪದೇ ಈ ರೀತಿ ಹೇಳ್ತಾ ಇದ್ದಾರೆ.
ಸರ್ ಸರ್ ಸರ್, ಈಗ ಸ್ಪೀಕರ್ ವಿಚಾರಕ್ಕೆ ಸರ್, ಸ್ಪೀಕರ್ ವಿಚಾರಕ್ಕೆ ಮುಂದೆ ಏನ್ ಮಾಡ್ತೀರಿ ಸರ್?
ಸಭಾಧ್ಯಕ್ಷ ನಡವಳಿಕೆ ಬಗ್ಗೆ
ಈಗ ಮತ್ತೆ ಈ ರೀತಿ ಆದ್ರೆ ರಿಪೀಟ್ ಆದ್ರೆ ಈಗ ಸ್ಪೀಕರ್ ಬಗ್ಗೆ ತಮ್ಮ
ಏನ್ ಮಾಡ್ತೀವಿ ಅನ್ನೋಕ್ಕಿಂತ ಹೆಚ್ಚಾಗಿ ಇವತ್ತು ಎಲ್ಲರೂ ಕೂಡ ಇವತ್ತು ಜವಾಬ್ದಾರಿ ನಡ್ಕೋಬೇಕಾಗ್ತದೆ. ಒಬ್ಬ ಸಭಾಧ್ಯಕ್ಷ ನ್ಯಾಯ ಕೊಡ್ತಕ್ಕಂಥ ಸ್ಥಾನದಲ್ಲಿ ಕೂತಿದ್ದಾರೆ ಅವರು, ಅವರೇ ಈ ರೀತಿ ನಡ್ಕೊಂಡ್ರೆ ಅವರೇ ಆಡಳಿತ ಪಕ್ಷದ ತಾಳಕ್ಕೆ ಕುಣಿಯಕ್ ಶುರು ಮಾಡಿದ್ರೆ ಏನಾಗ್ಬೇಕಾದ್ರೆ ವ್ಯವಸ್ಥೆಗಳಾಗಾದ್ರೆ?
ಸರ್, ಸಭಾಧ್ಯಕ್ಷರ ವಿರುದ್ಧ ಅವಿಶ್ವಾಸ ನಿರ್ಣಯ ಏನಾದ್ರು ಮಂಡಿಸ್ತೀರಾ?
ಚರ್ಚೆ ಮಾಡ್ತಾ ಇದ್ರು, ಚರ್ಚೆ ಮಾಡ್ತಾರೆ.
ಸರ್, ಸದನದ ಹೊರಗೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.